ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನನ್ನ ಮೊದಲನೇ ಪ್ರೆಗ್ನೆನ್ಸಿ ವಿಡಿಯೋ ನೋಡಿ, ಆಮೇಲೆ ಈ ವಿಡಿಯೋ ನೋಡಿ ಅರ್ಥ ಆಗುತ್ತೆ ನಿಮಗೆ. ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಅದೇ ಪ್ರೆಗ್ನೆನ್ಸಿ ವಿಡಿಯೋನ ಭಾಗ 2 ಪಾರ್ಟ್ 2 ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಪ್ಲೀಸ್ ದಯವಿಟ್ಟು ಎಲ್ಲರೂ ಕೊನೆ ತನಕ ನೋಡಿ, ನಮಗೆ ಸಪೋರ್ಟ್ ಮಾಡಿ, ಎಲ್ಲರೂ ವೀಡಿಯೋಸ್ ನೋಡಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋವನ್ನು ನೋಡಿ, ಒಂದು ಒಳ್ಳೆ ಕಮೆಂಟನ್ನು ಮಾಡಿರಿ, ನಮಗೂ ಖುಷಿಯಾಗುತ್ತೆ. ದಯವಿಟ್ಟು ಎಲ್ಲರೂ ವೀಡಿಯೋ ನೋಡಿ. ನನಗೆ ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ, ಬಟ್ ಅಷ್ಟು ವ್ಯೂಸ್ ಬರ್ತಾಯಿಲ್ಲ, ಅದೇ ಒಂದು ಬೇಜಾರು. ಎಲ್ಲ ಪ್ರತಿಯೊಂದನ್ನು ನಾನು ಮಾಡ್ತಾಯಿದ್ದೀನಿ, ನನಗೆ ಏನೇನು ಗೊತ್ತಿದೆಯೋ ಕೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ನನ್ನ ವೀಡಿಯೋದಲ್ಲಿ ಏನಾದರೂ ಒಂದು ಸ್ವಲ್ಪ ಮಿಸ್ಟೇಕ್ ಏನಾದರೂ ಇತ್ತಂದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಅದಕ್ಕೆ ಏನಾದರೂ ಓಡ್ತಾ ಇಲ್ವೋ ಅನ್ನೋ ಒಂದು ಬೇಜಾರಿದೆ. ಓಕೆ, ವಿಡಿಯೋ ಅದನ್ನೇ ಮುಂದೆ ಪಾರ್ಟು ಮಾಡ್ತಾಯಿದ್ದೀನಿ, ಮುಂದುವರಿಸ್ತಾ ಇದ್ದೀನಿ. ಭಾಗ 2. ನಾನು ಒಂದೇ ಪ್ರೆಗ್ನೆನ್ಸಿ ಅಂತ ಅಲ್ಲ, 3 ಪ್ರೆಗ್ನೆನ್ಸಿ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಕೆಲವೊಂದು ನಿನ್ನೆ ಹೇಳದೇ ಇರುವಂತಹ ವಿಷಯಗಳು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಸಿಂಪಲ್ಲಾಗಿ ನನ್ನ ಮಗಂದು ಎರಡನೇ ಡೆಲಿವರಿ ಮತ್ತು ಪ್ರೆಗ್ನೆನ್ಸಿ ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಆದಷ್ಟು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ನಾರ್ಮಲ್ ಡೆಲಿವರಿ ಆಗಬೇಕು ಅನ್ನೋ ಎಷ್ಟು ಮನಸ್ಥಿತಿನೇ ಇತ್ತು ಕೂಡ ಅಷ್ಟೇ ನಾನು ಕೆಲಸವನ್ನು ಮಾಡ್ತಿದ್ದೆ. ನನ್ನ ಮನೆಯಲ್ಲಾಗಿರ್ಬೋದು, ನಮ್ಮದು ತೋಟ ಇದೆ, ಅಲ್ಲೂ ಅಲ್ಲಿ ತೋಟದಲ್ಲಾಗಿರ್ಬೋದು, ಒಂದು ನೀರು ಕಟ್ಟೋದಾಗಿರ್ಬೋದು, ಪ್ರತಿಯೊಂದು ಕೆಲಸದಲ್ಲೂ ಮಾಡ್ತಿದ್ದೆ. ಮತ್ತು ಒಂದು ಕೆಲಸ, ಕೊಟ್ಟಿಗೆ ಕೆಲಸನ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ನನಗಿಂಥದ್ದು ಬೇಜಾರಾಗ್ತಾ ಇರಲಿಲ್ಲ, ಮಾಡ್ತಿದ್ದೆ, ಆ್ಯಕ್ಟಿವ್ ಇದ್ದೆ ನಾನು. ತುಂಬ ಚೆನ್ನಾಗೂ ಕೆಲಸ ಮಾಡ್ತಿದ್ದೆ. ಈಗ ಕೆಲವರೆಲ್ಲ ಏನು ಮಾಡ್ತಾರೆ, ಕೆಲಸ ಮಾಡೋದು ಬಿಟ್ಬಿಡ್ತಾರೆ. ಏನೋ ಸ್ವಲ್ಪ ಜರ್ನಿ ಮಾಡೋದು ಅವಾಯ್ಡ್ ಮಾಡಬೇಕು ಹೊರತಾಗಿ ಅದು ಬಿಟ್ಟು ಯಾವುದೇ ಅತಿ ಭಾರವಾದ ವಸ್ತುಗಳನ್ನು ಎತ್ತಬಾರ್ದು ಒಂದು 3 ತಿಂಗಳು. ಅದು ಬಿಟ್ಟು 3 ತಿಂಗಳ ಮೇಲೆ ಒಂದು 4 ತಿಂಗಳು ಆಯಿತು ಅಂದಾಗ ಕೆಲಸವನ್ನು ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಈಗಿನವ್ರು ಹೆಂಗಂದರೆ ಕೆಲಸದಿಂದ ಹಿಂದುಳಿದು ಬಿಡ್ತಾರೆ, ಹಾಗೆಲ್ಲ ಮಾಡಬಾರ್ದು, ಹಾಗೆ ಹೀಗೆ ಅಂತಂದೇಳಿ ಅವರಲ್ಲಿ ಧೈರ್ಯ ಅನ್ನೋದೇ ಇರುವುದಿಲ್ಲ. ಧೈರ್ಯ ಇಲ್ದೇ ಈಗ ಸಿಸೇರಿಯನ್ ಮಾಡಿಸ್ಕೊತಾರೆ. ನನಗೆ ಎಷ್ಟೋ ಜನ ನಾನು ಪ್ರೆಗ್ನೆಂಟ್ ಇರುವಾಗ ಇಲ್ಲ ನನ್ನ ಕೈಲಿ ಆಗಲ್ಲ, ನಾನು ಸಿಸೇರಿಯನ್ ಮಾಡಿಸ್ಕೊತೀನಿ ಅಂತಲೇ ಹೇಳಿರೋದು ಉಂಟು. ನನಗೆ ಎಷ್ಟು ಜನ ಹೇಳಿದ್ದಾರೆ, ನನಗೆ ಅವಾಗ ಒಂಥರ ಆಶ್ಚರ್ಯ, ನಾರ್ಮಲ್ ಆಗೋದಿದ್ರೆ ಇವ್ರು ಯಾಕೆ ಸಿಸೇರಿಯನ್ ಮಾಡಿಸ್ಕೊತಾರೆ, ಅದನ್ನು ವರ್ಷ ಪೂರ್ತಿ ಅನುಭವಿಸ್ಬೇಕಾಗುತ್ತಲ್ಲ, ಅದು ನೋವು ಕೊನೆಯ ತನಕ ಅನುಭವಿಸ್ತೀರ ನೀವು. ಒಂದು ಸೊಂಟ ನೋವಾಗಿರ್ಬೋದು, ಅದು ನಾನಾ ಥರ ನೋವುಗಳು ಬರ್ತಾ ಇರ್ತವೆ ಸಿಸೇರಿಯನ್ನಿಂದ. ಆದಷ್ಟು ಈಗ ಮೀರೋಯ್ತು ಅಂದಾಗ ನಾವು ಅವಾಗ ಏನು ಮಾಡೋಕ್ಕಾಗಲ್ಲ. ಮೀರೋಯ್ತು ಸಿಸೇರಿಯನ್ ಮಾಡಲೇಬೇಕು ಅಂದಾಗ ಅವಾಗ ಮಾಡಿಸ್ಕೋಬೇಕು ಹೊರತಾಗಿ ಈಗ ನೀವೇ ಬೇಕಂತಲೇ ದಯವಿಟ್ಟು ಯಾರು ಸಿಸೇರಿಯನ್ ಮಾಡಿಸ್ಕೊಳಕ್ಕೆ ಹೋಗಬೇಡಿ. ಇದು ಒಂದು ಹೇಳ್ತಾ ಇದ್ದೀನಿ. ನಂದು ಆ ರೀತಿ ಇತ್ತು. ಫಸ್ಟ್ ಪ್ರೆಗ್ನೆನ್ಸಿಯಲ್ಲೇ ಆ್ಯಕ್ಟಿವ್ ಇದ್ದೆ, ತುಂಬಾ ಆ್ಯಕ್ಟಿವ್ ಇದ್ದೆ, ಕೆಲಸನೂ ಮಾಡ್ತಿದ್ದೆ. ಮತ್ತು ಸೆಕೆಂಡ್ನೇ ಪ್ರೆಗ್ನೆನ್ಸಿ ಆದಾಗ ನನಗೆ 2 ವರ್ಷ ಗ್ಯಾಪ್ ಇತ್ತು. ಒಂದು 2 ವರ್ಷ 3 ವರ್ಷನಾದರೂ ಗ್ಯಾಪ್ ಇದ್ದರೆ ಒಳ್ಳೆಯದು ಆ ಮಕ್ಕಳಿಗೆ. ಯಾಕಂದರೆ ಅವರು ಅವರೊಟ್ಟಿಗೆ ಅವ್ರು ಊಟ ಮಾಡ್ತಿರ್ತಾರಲ್ವ, ಆವಾಗ ಒಂದು ಒಳ್ಳೆಯದಾಗುತ್ತೆ. ಆವಾಗ ನಿಮಗೆ ಫ್ರೀ ಅನಿಸುತ್ತೆ. ಆವಾಗ ಸೆಕೆಂಡ್ನೇ ಪ್ರೆಗ್ನೆನ್ಸಿ ಅಂದು ನನಗೆ ಪ್ರೆಗ್ನೆಂಟ್ ಆದೆ, ಅದನ್ನು ಮನೆಯಲ್ಲೇ ಚೆಕ್ ಮಾಡಿಕೊಂಡೆ, ಇದೆ ಅಂತ ಗೊತ್ತಾಯಿತು. ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಹಂಗೆ ಗೌರ್ಮೆಂಟಲ್ಲಿ ಸೆಕೆಂಡ್ ಬಂದುಬಿಟ್ಟು ಗೌರ್ಮೆಂಟಲ್ಲಿ ತೋರಿಸಿದ್ವಿ. ಯಾಕಂದರೆ ಲೇಡಿ ಡಾಕ್ಟ್ರು ಚೆನ್ನಾಗಿದ್ದರು, ಹಂಗಾಗಿ ನಾನು ಅವ್ರ ಹತ್ರನೇ ಕಂಟಿನ್ಯೂ ತೋರಿಸ್ತಾ ಬಂದೆ. ಎಲ್ಲ ಅದು ಕೂಡ ನಾರ್ಮಲ್ ಇತ್ತು. ಆದರೆ ಇದು ಸ್ವಲ್ಪ ಜಲ್ದಿ ಆಯಿತು ನಮ್ಮ ಹಿರಿಯ ಹುಡುಗಂದು. ಇವಂದು ತುಂಬಾ ಲೇಟ್ ಆಗಿಬಿಡ್ತು. ಅಂದರೆ 10 ತಿಂಗಳು ತುಂಬಿ 10 ದಿನಕ್ಕೇನೋ ನನ್ನ ಡೆಲಿವರಿ ಆಗಿದೆ. ಸ್ವಲ್ಪ ಲೇಟ್ ಆಯಿತು, ಅದು ಯಾಕೆ ಹಾಗಾಯಿತೋ ಗೊತ್ತಿಲ್ಲ. ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಕೂಡ ನಾನು ಕೊನೆಯವರೆಗೂ ವಾಂತಿ, ಕೊನೆಯವರೆಗೂ ಡೆಲಿವರಿ ಪೇನ್ ತಿನ್ನಬೇಕಾದ್ರೂ ವಾಂತಿ ಮಾಡೇ ನನಗೆ ಡೆಲಿವರಿ ಆಗಿರೋದು. ಮುಂದೆ ನನಗೆ ಕೆಲವ್ರಿಗೆ ಈ ಥರ ಇದ್ದರೆ ಕಾಮೆಂಟ್ ಮಾಡಿ. ನನಗೆ ಇದೇ ರೀತಿಯೇ ಇತ್ತು. 3 ಪ್ರೆಗ್ನೆನ್ಸಿಯಲ್ಲಿ ಕೂಡ ನಾನು ವಾಂತಿ ಮಾಡ್ತಾನೆ ನಾನು ಡೆಲಿವರಿ ಆಗಿರೋದು. ಇದು ಖಂಡಿತ ನನಗೆ ಆ ರೀತಿ ಏನೂ ಗೊತ್ತಿಲ್ಲ, ಕಂಟಿನ್ಯೂ ವಾಂತಿ ಫುಲ್ಲು, ಎಲ್ಲಿ ಒಂದಿನನೂ ಮಿಸ್ ಆಗ್ತಾಯಿರಲಿಲ್ಲ. ನಾನು ಬೆಳತಾನೆ ಎದ್ದು ಅಡ್ಡಾಡ್ತಿದ್ದೆ. 3 ಪ್ರೆಗ್ನೆನ್ಸಿಲೂ ಹಂಗಾಗಿದೆ ನನಗೆ. ಅವಳಲ್ಲಿ ಅಷ್ಟೇನು ಇರಲಿಲ್ಲ, ಇವಂದ್ರಲ್ಲಿ ಮಾತ್ರ ತುಂಬಾ, ಇವರಿಬ್ಬರಲ್ಲಿ ಮಾತ್ರ ಡೆಲಿವರಿ ಆಗೋ ತನಕ ವಾಂತಿ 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 ವಾಂತಿ. ಒಂದು ನೀರು ಕುಡಿದ್ರು ವಾಂತಿ, ಒಂದು ಹಿಟ್ಟು ನಾಡ್ದು ಜಿಗುಟ ಒಂದು ವಾಸನೆ ಆಗ್ತಿರಲಿಲ್ಲ, ಒಂದು ಒಗ್ಗರಣೆ ಕೊಡೋ ವಾಸನೆ ಆಗ್ತಿರಲಿಲ್ಲ. ಅದು ಹೆಂಗಂದರೆ ತುಂಬಾ ಅಷ್ಟು ನನಗೇನೆ ಬೇಸರ ಆಗ್ಬಿಡೋದು. ಸುಮ್ಮನೆ ಬೇಸರ ಅಂದರೆ ವಿಪರೀತ ಬೇಸರ ನನಗೆ. ಯಾಕಂದರೆ ವಾಂತಿ ಮಾಡಿ ಮಾಡಿ ಹೊಟ್ಟೆ ಅನ್ನೋದು ನನಗೆ ತುಂಬ ನೋವು ಆಗ್ತಾ ಇರೋದು. ಅದು ನನಗೆ ಕೆಲವೊಂದು ಸಲ ಧೈರ್ಯ ಬರೋದು. ಯಾಕಂದರೆ ಸೊಡ್ಲಿಸುತ್ತೆ, ಆ ಥರ ಏನೂ ಪ್ರಾಬ್ಲಮ್ ಇಲ್ಲ, ನಿಮ್ಗೆ ನಾರ್ಮಲ್ ಡೆಲಿವರಿಗೆ ಏನೂ ತೊಂದರೆ ಏನೂ ಆಗೋಲ್ಲ, ಇದು ಒಬ್ಬೊಬ್ಬರಿಗೆ ಬಯಕೆ ಅಂತ ಇರುತ್ತೆ ಅಂದಾಗ ನಾನೇನು ಅಷ್ಟಾಗಿ ತಲೆ ಕೆಡಿಸ್ಕೊತಾ ಇರಲಿಲ್ಲ. ನಂದು ಎರಡನೇ ಪ್ರೆಗ್ನೆನ್ಸಿ ಕೂಡ ಇದೇ ರೀತಿಯೇ ಚೆನ್ನಾಗಿ ಆಯಿತು. ಇದು ಮಾತ್ರ ತುಂಬಾ ಬೇಗ ಆಯಿತು. ನಾನು ಯಾವಾಗ ಹೋದೆ ಅಂದರೆ ನನಗೆ ಬೆಳಗ್ಗೆಯಿಂದನೂ ಪೇನ್ ಇತ್ತು. ನನಗೆ ಪೇನ್ ಯಾವಾಗ ಜಾಸ್ತಿ ಆಯಿತೋ ನನಗೆ ಗೊತ್ತಾಗ್ತಿತ್ತು. ಅಂದರೆ ಮೊದಲನೇ ಪ್ರೆಗ್ನೆನ್ಸಿಯಲ್ಲಿ ಬ್ಲೀಡಿಂಗ್ ಹೋಗ್ತಿತ್ತು, ನನಗೆ ಅಷ್ಟಾಗಿ ಗೊತ್ತಾಗಲಿಲ್ಲ. ಇದು ಎರಡನೇ ಪ್ರೆಗ್ನೆನ್ಸಿ ಅಲ್ವಾ, ಒಂದು ಸ್ವಲ್ಪ ಅನುಭವ ಇತ್ತಲ್ವ, ಹಾಗಾಗಿ ನಾನು ಎಷ್ಟು ಯಾವಾಗ ಎಷ್ಟು ಹೆಂಗೆ ಪೇನ್ ಬರುತ್ತೆ ಅನ್ನೋದು ಕೌಂಟ್ ಮಾಡ್ಕೊತಿದ್ದೆ. ಅದು ಜೋರು ಯಾವಾಗ ಆಗುತ್ತೆ, ಸ್ಲೋ ಎಲ್ಲಿ ಯಾವಾಗ ಜೋರು ಬರುತ್ತೆ, ನನಗೆ ಯಾವಾಗ ತಡ್ಕೊಳಕ್ಕಾಗಲ್ಲ, ಆವಾಗ ನಾನು ನೋಡ್ಕೊತಿದ್ದೆ. ಯಾಕಂದರೆ ಅಲ್ಲೇ ಫಸ್ಟಿಗೆಲ್ಲ ರೆಡಿ ಮಾಡಿ ಇಟ್ಬಿಡ್ತಿದ್ವಿ ನಾನು ನಮ್ಮ ತಾಯಿ. ಯಾಕಂದರೆ ಸಡನ್ಲಿ ಆ ಥರ ಆ ರೀತಿ ಆದಾಗ ತೊಗೊಂಡು ಹೋಗೋಕೆ ಬರುತ್ತೆ ಅಂತಂದೇಳಿ ಆ ರೀತಿ ತೆಗ್ದಿಟ್ಕೊಂಡ್ಬಿಡ್ತಿದ್ವಿ ನಾವು. ಎಲ್ಲ ರೆಡಿನೇ ಇರ್ತಿತ್ತು. ಹಾಗಾಗಿ ನಮ್ಮದು ದೂರವೂ ಇರಲಿಲ್ಲ ಹಾಸ್ಪಿಟ್ಲು, ಒಂದು 2 ಕಿಲೋಮೀಟ್ರ್ ಅಷ್ಟೇ ಇದ್ದಿದ್ದು ಹಾಸ್ಪಿಟ್ಲು. ಹಿಂಗೆ ನನಗೆ ತಡ್ಕೊಳಕ್ಕಾಗಲೇ ಇಲ್ಲ ಅಂದಾಗ ಆವಾಗ ಅಮ್ಮ ಹೋಗೋಣ ಬಾ ಅಂತ ನಮ್ಮ ತಾಯಿಗೆ ಹೇಳಿ ಮತ್ತು ಆಶಾ ಕಾರ್ಯಕರ್ತರನ್ನ ಕರೆಸ್ಕೊಂಡು ಕರ್ಕೊಂಡು ಹೋಗಿದ್ದು.
ಹೋದ್ವಿ. ಹೋದ ತಕ್ಷಣ ಸೆಕೆಂಡ್ ಒಂದು ತಾಸು ಕೂಡ ಲೇಟ್ ಆಗಲಿಲ್ಲ. ಹೋಗಿದ್ದ ಸೆಕೆಂಡಲ್ಲೇ ನನಗೆ ಫುಲ್ ಪೇನ್ ಇತ್ತಲ್ಲ, ಹೆರಿಗೆ ನಾರ್ಮಲ್ ಹೆರಿಗೆ ಆಯಿತು. 4:20ಕ್ಕೆ ಅವನದು ಬೆಳಗ್ಗೆ ಹುಟ್ಟಿರೋದು ಅವನು. ಏನೂ ತೊಂದರೆ ಏನಿಲ್ಲ, ತುಂಬ ಚೆನ್ನಾಗಾಯಿತು, ಎಲ್ಲ ನಾರ್ಮಲ್ ಆಯಿತು, ತುಂಬಾ ಖುಷಿ ಆಯಿತು. ಅವನು ಕೂಡ ಗಂಡು. ನಾನು ಆವಾಗ ಆಪ್ರೇಷನ್ ಮಾಡಿಸ್ಕೊಂಬಿಡೋಣ ಅಂದ್ಕೊಂಡೆ. ಆವಾಗ ಕೊರೋನಾ ಟೈಮು, ನಂದು ಎರಡನೇ ಮಗನ ಡೆಲಿವರಿ ಆಗಿದ್ದು ತುಂಬಾ ಕೊರೋನಾ ಟೈಮು. ಅವನಿಗೂ ನಾಮಕರಣ ಎಲ್ಲ ಮನೆಗೆ ಮಾಡಿ, ನಮ್ಮ ಕಡೆ ಹೆಂಗಂದರೆ ಲಿಂಗ ಕಟ್ಟಿಸ್ತೀವಿ ನಾವು, ಲಿಂಗಾಯತರಲ್ವ, ಅವು ಲಿಂಗ ಅಂತಂದೇಳಿ 5 ದಿನದ ಲಿಂಗ ಕಟ್ಟಿಸಿ ಆಮೇಲೆ 11 ದಿನ ಇಲ್ಲ 21 ದಿನ ಹಿಂಗೆ ನಾಮಕರಣ ಮಾಡ್ತಾರೆ. ಫಸ್ಟಿಂದ ಏರಿಸ್ತಾರೆ, ಸೆಕೆಂಡ್ನೇದು ಇಳಿಸ್ತಾರೆ. ಆ ರೀತಿ ನಮ್ಮದು ಮಾಡೋದು. ನಮ್ಮದ್ರಲ್ಲಿ ಪ್ರತಿಯೊಂದು ಕಾರ್ಯದಲ್ಲೂ ನಮಗೆ ಲಿಂಗ ಅನ್ನೋದು ಬೇಕೇ ಬೇಕು. ಅದು ಇಲ್ದೇ ಯಾವ ಒಂದು ಕಾರ್ಯವೂ ಇಲ್ಲ ನಮಗೆ. ಆಯಿತು, ಅದೆಲ್ಲ ಆಯಿತು. ಮತ್ತು ನನಗೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಅಂತಂದೇಳಿ ನಾನು ಹೊಲಿಗೆ ಆಪ್ರೇಷನ್ನೇ ಮಾಡ್ಕೋಬೇಕಂತಂದೇಳಿ ದೃಢ ನಿರ್ಧಾರ ಮಾಡಿದ್ದೆ. ಹಂಗಾಗಿ ನಾನು ಕೇಳಿದೆ, ಅವಾಗ ಕೊರೋನಾ ಟೈಮು ಮಾಡಲ್ಲ ಮಾಡಲ್ಲ ಅಂತಂದೇಳಿ ಹಿಂಗೆ ಮುಂದೂಡಿತು. ನಮ್ಮ ಮನೆಯವ್ರು ಏನಂದರು, ನೋಡೋಣ ಇನ್ನೊಂದಾಗಲಿ, ಒಂದು ಹೆಣ್ಣಾದರೂ ಆಗಲಿ ಅಂತಂದೇಳಿ ಬಿಟ್ವಿ. ಆವಾಗ 3 ತಿಂಗಳು, ಒಂದು 3-4 ತಿಂಗಳು ಅಡ್ಡಾಡಿ ಅಡ್ಡಾಡಿ ಸಾಕಾಯಿತು. ಆವಾಗ ಕೊರೋನಾ ಟೈಮ್ ಅಲ್ವಾ, ಮಾಡಲಿಲ್ಲ, ಮಾಡಲ್ಲ ಅಂದರು. ಅಷ್ಟು ನನ್ನ ಎರಡನೇ ಪ್ರೆಗ್ನೆನ್ಸಿ ಮತ್ತು ಮೊದಲನೇ ಪ್ರೆಗ್ನೆನ್ಸಿಯಲ್ಲಿ ಏನು ಮಾಡಿದೆ, ಇದಿಷ್ಟು ನನ್ನ ಪ್ರೆಗ್ನೆನ್ಸಿ ಸ್ಟೋರಿ. ಆದರೆ ನಾನು ಯಾವುದೇ ಕೆಲಸವನ್ನ ನಿಲ್ಲಿಸ್ತಾ ಇರಲಿಲ್ಲ. ಎರಡರಲ್ಲೂ ಅಷ್ಟೇ, ಒಂದನೇ ಪ್ರೆಗ್ನೆನ್ಸಿಯಲ್ಲಿ ಅಷ್ಟೇ, ಎರಡನೇ ಪ್ರೆಗ್ನೆನ್ಸಿಯಲ್ಲಿ ಅಷ್ಟೇ ನಾನು ಕೆಲಸ ಮಾಡ್ತಿದ್ದೆ. ನನ್ನ ಕೆಲಸದಿಂದ ನನಗೆ ಧೈರ್ಯ ಒಂದು ನನಗೆ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೆ ನಾನು. ಯಾಕಂದರೆ ನನಗೆ ತುಂಬ ನಾರ್ಮಲ್ ಆಗಬೇಕು, ಯಾವುದೇ ತೊಂದರೆ ಆಗಬಾರ್ದು, ಮಗುಗಾದರೂ ಯಾವ ತೊಂದರೆ ಆಗಬಾರ್ದು, ನನಗೂ ಯಾವ ತೊಂದರೆ ಆಗಬಾರ್ದು, ನಂಬಿಕೆ ಇಟ್ಕೊಂಡು ನಾನು ಮುಂದುವರೆದೆ. ಹಾಗಾಗಿ ನನಗೆ ನಾರ್ಮಲ್ ಡೆಲಿವರಿ ಆಗೋಕ್ಕೆ ಚಾನ್ಸ್ ಆಯಿತು ಅಂತ ನನಗೆ ಅನಿಸಿದೆ. ಯಾಕಂದ್ರೆ ನಾನು ಅಷ್ಟು ನಿರ್ಧಾರವಾಗಿದ್ದೆ. ಯಾಕಂದ್ರೆ ನನ್ಗೆ ಕೆಲವರು ಹೇಳೋ ಪ್ರಕಾರ ನನಗೆ ಆ ರೀತಿ ಅನಿಸ್ತಿತ್ತು, ಓ ಇವ್ರು ಹೆದ್ರ್ಕೊಂಡು ಮಾಡಿಸ್ಕೊಂತಾರ, ಅವ್ರು ಹೇಳಿದ್ರ ಪ್ರಕಾರ ಅಲ್ಲ. ಈ ಕೆಲವರಿಗೆ ಮಗು ತೂಕ ಜಾಸ್ತಿ ಇರುತ್ತೆ, ದಾರಿ ಇರಲ್ಲ ಬರೋಕ್ಕೆ, ಅಂಥವ್ರಿಗೆ ಮತ್ತೆ ಏನೂ ಮಾಡೋಕ್ಕಾಗಲ್ಲ, ಆವಾಗ ಸಿಸೇರಿಯನ್ ಮಾಡಿಸ್ಕೊತಾರೆ. ಇಲ್ಲ ಮಗುಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂತ ಆಗ್ತಾಯಿಲ್ಲ, ಅವ್ರಿಗೆ ನೋವು ತಿನ್ನೋಕ್ಕೆ ಬರ್ತಾನೆ ಇಲ್ಲ ನೋವು ಅಂದಾಗ ಅವಾಗ ಸಿಸೇರಿಯನ್ ಮಾಡಿಸ್ಕೊತಾರೆ. ನೀವು ಹೋಗಿ ಸಿಸೇರಿಯನ್ ಮಾಡಿಸ್ಕೊಳೋದ್ರಿಂದ ನಿಮಗೆ ತೊಂದರೆ ಜಾಸ್ತಿ. ಅದೊಂದು ನೆನಪಿನಲ್ಲಿಟ್ಕೊಂಡು ನೀವು ನಿಮ್ಮ ಮನಸ್ಸು ಮುಂದೆ ಅದು ಏನಾದರೂ ಆಗಲಿ, ಸಿಚುವೇಶನ್ ಆ ರೀತಿ ಬಂದಾಗ ಮತ್ತು ಸಿಸೇರಿಯನ್ ಅಂತ ಮಾಡ್ಕೊಳ್ಳೇಬೇಕಾಗತ್ತೆ. ಈ ಥರ ಇದ್ದಾಗ ನೀವು ನಾರ್ಮಲ್ ಇದೆ, ಎಲ್ಲ ನಾರ್ಮಲೇ ಆಗುತ್ತೆ, ಅವ್ರು ಡಾಕ್ಟ್ರೇ ಹೇಳ್ತಾ ಇದ್ದಾರೆ ನಿಮಗೆ ನಾರ್ಮಲ್ ಆಗುತ್ತೆ ಅಂದಾಗ ದಯವಿಟ್ಟು ನಾರ್ಮಲ್ ಮಾಡಿಸ್ಕೊಂಬಿಡಿ, ನಿಮಗೆ ಒಳ್ಳೆಯದು, ಮುಂದೆ ನಿಮಗೆ ಚೆನ್ನಾಗಿರ್ತೀರ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಮೂರನೇ ಪ್ರೆಗ್ನೆನ್ಸಿ ವಿಡಿಯೋ ಏನಿದೆ, ಏನೆಲ್ಲ ಹೇಗೆಲ್ಲ ಇದ್ದೆ, ಯಾವಾಗ ಹೆಂಗಿತ್ತು ನಂದು ಎಲ್ಲ ಅಂತಂದೇಳಿ ನನ್ನ ಪ್ರೆಗ್ನೆನ್ಸಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ದಯವಿಟ್ಟು ಎಲ್ಲರೂ ಪೂರ್ತಿ ನೋಡಿ, ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಓಕೆ, ಎಲ್ರಿಗೂ ಬಾಯ್.